ಇವನ್ ನಾನು ಕೂಡ ಲೈವ್ನ ಸ್ಟಾಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ವೀಕ್ಲಿ ಒನ್ಸ್ ಆ ಥರ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ರೆಗ್ಯುಲರ್ ಬೇಡ ಅಂತ ಕೂಡ ಅನ್ಕೋತಾ ಇದ್ದೀನಿ. ನೀವು ಹೇಳಿದ ಮೇಲೆ ಓಕೆ, ಆಗೊಮ್ಮೆ ಬಿಗ್ಗೊಮ್ಮೆ ಬರ್ತೀನಿ ಇನ್ನು. ಓಕೆ, ರೆಗ್ಯುಲರಾಗಿ ಬರಲೇಬೇಕು, ಅಷ್ಟೆಲ್ಲ ಏನು ಬೇಡ, ಸಾಕು ತಮಾಷೆ ಮಾಡಿದ್ದು. ಗೊತ್ತಿದೆ ಅಲ್ಲ ಆರ್ಡ್ರ್ ಮೊದಲೇ, ರೆಗ್ಯುಲರಾಗಿ ಬರ್ತೀರಾ, ಬರಬೇಕು, ಬರ್ತಾನೆ ಇರ್ತೀರ, ಅದರಲ್ಲಿ ಯಾವ ಡೌಟೇ ಇಲ್ಲ, ಡೌಟ್ ಇಲ್ಲವೇ ಇಲ್ಲ ನನಗೆ. ಮತ್ತು ಎಂತಕ್ಕದು ಮತ್ತೆ ಕಮೆಂಟ್ ಪಾಸ್ ಆಗಬೇಕಷ್ಟೇ ನೀವು ಮಾತಾಡಿ ಅದು. ನೋ ಆನ್ಸರ್, ಏನು ಹೇಳಲ್ಲ, ನಿಮ್ಗೆ ಅನ್ಸಿದ್ದು ಮಾಡಿ. ಖಂಡಿತ ನನಗೆ ಅನ್ಸಿದ್ದು ನಾನು ಮಾಡ್ತಾನೆ ಇರ್ತೀನಿ. ಆ ಅನ್ಸಿದ್ದು ಮಾಡಿದ್ದಕ್ಕೆ ನಿಮ್ಮ ಸಪೋರ್ಟ್ ಇರಲೇಬೇಕು, ಇರುತ್ತೆ, ಇರಲೇಬೇಕು, ಇದ್ದೇ ಇರುತ್ತೆ. ಹೌದಾ? ನೋಡಿ ಇನ್ನು ಮುಂದೆ ಆ ಮಾತು ಆಗೊಮ್ಮೆ ಈಗೊಮ್ಮೆ ನೋಡಿ, ನೋಡ್ತಾ ಇರ್ತೀನಿ ನಾನು, ಆಮೇಲೆ ನೀವು ನೋಡ್ತಾ ಇರಿ ಸೂರ್ಯ ಅವರೇ, ಆಗೊಮ್ಮೆ ಈಗೊಮ್ಮೆ ಹೇಗಿರುತ್ತೆ ಅಂತ. ನಿಖಿತಾ ಅವ್ರು ಬಂದರು. ಹಾಯ್ ಸಿಸ್, ಊಟ ಆಯ್ತಾ ಅಂತ. ಊಟ ಇನ್ನೂ ಇಲ್ಲ ಸಿಸ್, ನಿಮ್ದಾಯ್ತಾ? ನಮ್ದಿನ್ನ ಲೇಟ್ ಆಗುತ್ತೆ, 9 ಗಂಟೆ ಆಗುತ್ತೆ ನಾವು ಊಟ ಮಾಡೋದು ಯಾವಾಗಲೂ. 9, 10 ಇಲ್ಲ 11 ಆದರೂ ಆಯಿತು, ಹೇಳೋಕ್ಕಾಗಲ್ಲ, ಆ ಥರ ಆಗುತ್ತೆ. ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರಿ ಇವತ್ತು? ನನ್ನ ಲೈವ್ಗೆ ಬಂದಿದ್ದಕ್ಕೆ thank you so much. ಲೈವ್ಗೊಂದು like ಕೊಡಿ ಸಿಸ್. ನೋಡುವ ಅಂತ ಇದ್ದಾರೆ ನಮ್ಮ ಸೂರ್ಯ ಅವರು. ಸ್ಮಾಲ್ ಕಿಂಗ್ ಅವ್ರು ಬಂದರು, ಹಾಯ್ ಅಂತ. ಹಾಯ್ ಸ್ಮಾಲ್ ಕಿಂಗ್ ಅವರೇ, ನನ್ನ ಲೈವ್ಗೆ ಸುಸ್ವಾಗತ ನಿಮಗೆ. ಕಾಫಿ ಟೀ ಏನಾದರೂ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಎಲ್ಲಿಂದ ನೀವು ಕಮೆಂಟ್ ಮಾಡ್ತಾಯಿದ್ದೀರಾ ಸ್ಮಾಲ್ ಕಿಂಗ್ ಅವರೇ? ಮೊಬೈಲಿಂದ ಅಂತ ಅಂತೂ ಕಾಮಿಡಿ ಮಾಡಬೇಡಿ, ಮೊಬೈಲಿಂದನೇ ನೀವು ಯಾವ ಊರಿಂದ ಮಾಡ್ತಾಯಿದ್ದೀರಾ ಕಮೆಂಟ್ನ ಅನ್ನೋದನ್ನು ಮೆನ್ಷನ್ ಮಾಡಿ.
ಪಾಪುಗೆ ಊಟ ತಿನ್ನಿಸ್ತಾ ಇದ್ದೀನಿ ಸಿಸ್ ಅಂತಿದ್ದಾರೆ ನಿಖಿತಾ ಸಿಸ್ಸು. ಹೌದಾ ಸಿಸ್, ನಿಮ್ಮದು ಚಾನಲ್ ಇದೆಯಾ? ಇಲ್ಲ ಅಲ್ವಾ? ನಿಮ್ಮ ಐಡಿನ ನಾನು ಚೆಕ್ ಮಾಡಿದೆ, ಚಾನಲ್ ಇರಲಿಲ್ಲ. ಬೇರೆ ಏನಾದರೂ ಐಡಿ ಚಾನಲ್ ಇದೆಯಾ? ಏನು ಹೆಸರು ನಿಮ್ಮ ಪಾಪುದು? ಎಷ್ಟು ವರ್ಷ ಪಾಪುಗೆ? ಏನಿದೆ ನಿಮ್ಮ ಚಾನಲ್ನಲ್ಲಿ ಸ್ಪೆಷಲ್? ಸ್ಮಾಲ್ ಕಿಂಗ್ ಅವರೇ, ಸ್ಪೆಷಲ್ ಏನಿದೆ ಅಂತ ನಾವು ಹೇಳೋದಲ್ಲ, ನೀವು ನೋಡೋದು. ಖಂಡಿತ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದಾದ ಮೇಲೆ ನೀವು ಅಲ್ಲಿ ಇರುವಂಥ ವೀಡಿಯೋಸು, ಶಾರ್ಟ್ಸು ನಿಮ್ಗೇನು ಅನಿಸುತ್ತೆ ಯಾವುದಾದ್ರೂ ಒಂದು ವ್ಯೂ ಮಾಡಿ. ಅದಾದಮೇಲೆ ನಿಮ್ಗೆ ಏನಾದರೂ ಅನಿಸಿದ್ರೆ ಇಲ್ಲಿ ಬಂದು ಖಂಡಿತ ಹೇಳಿ, ಓಕೆನಾ? ಆಗ ನಂಗೆ ಗೊತ್ತಾಗುತ್ತೆ ಅದು ಸ್ಪೆಷಲ್ ಇದೆಯಾ, ನಾರ್ಮಲ್ ಇದೆಯಾ, ಕಾಮನ್ ಇದೆಯಾ, ಹೇಗೆ ಅಂತ. ಆ್ಯಂಡ್ ಏನಿಲ್ಲ, ಒಬ್ಬರು ಸ್ಪೆಷಲ್ ಅನಿಸಿದ್ರು, ಸೊ ಲೈವ್ ಜಾಸ್ತಿ ಹೋಗೋಣ ಅಂತ ಇದ್ದೀನಿ. ಓಕೆ ಓಕೆ ಸೂರ್ಯ ಅವರೇ, ಹೋಗಿ, ಒಳ್ಳೇದಾಗಲಿ, ಎಲ್ಲರ ಲೈವ್ಗೂ ಸಪೋರ್ಟ್ ಮಾಡಿ. ಸ್ಪೆಷಲ್ ಅನ್ಸಿದ್ರು ಅಂತ ಇದ್ದೀರಾ, ಆ ಸ್ಪೆಷಲ್ ವ್ಯಕ್ತಿಗೆ ನೀವು ಯಾವಾಗಲೂ ಸ್ಪೆಷಲಾಗೇ ಇರ್ತೀರ. ಏನು ಹೇಳಿ, ಆ ಸ್ಪೆಷಲ್ ವ್ಯಕ್ತಿಗೆ ನೀವು ಕೂಡ ಯಾವಾಗಲೂ ಸ್ಪೆಷಲಾಗೇ ಇರ್ತೀರ. ಸೊ ಹೋಗಿ, ಒಳ್ಳೇದಾಗಲಿ. ನಮ್ಮದು ಯಾವ ಚಾನಲ್ ಇಲ್ಲ ಸಿಸ್. ಮಗಳಿಗೆ 14ಗೆ 1 ಇಯರ್, ಇಶಿತಾ ಮಹೇಶ್ ಅಂತ. ಹೌದಾ ನಿಖಿತಾ ಸಿಸ್? ಸಿಸ್, ನೀವು ನನ್ನ ಲೈವ್ಗೆ 3-4 ಸಾರಿ ಬಂದಿದ್ದೀರಾ. ಆ್ಯಂಡ್ ಬೇರೆ ಲೈವಲ್ಲೂ ಕೂಡ ನಾನು ನೋಡಿದ್ದೀನಿ. ತುಂಬ ಖುಷಿಯಾಗುತ್ತೆ ನೀವು ಬಂದು ಈ ಥರ ಸಪೋರ್ಟ್ ಮಾಡೋದು. ಆ್ಯಂಡ್ ಇದ್ರ ಬಗ್ಗೆ, ಈ ಲೈವ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ರೀತಿ ನಡೆಯುವಂಥ ಲೈವ್ಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅದನ್ನು ಹೇಳಿ. ಆ್ಯಂಡ್ ಪಾಪುಗೆ 1 ಇಯರ್ ಅಂದ್ರಿ, ಆಲ್ಮೋಸ್ಟ್ ಬರ್ಡೇ ಸೆಲೆಬ್ರೇಷನ್ ಇದೆ ಅನಿಸುತ್ತೆ 14th 1 ಇಯರ್ದು, ಆ ಥರ ಏನಾದರೂ ಇದೆಯಾ? Okay okay, thank you for your wish ಅಂತ ಹೇಳ್ತಿದ್ದಾರೆ ನಮ್ಮ ಸೂರ್ಯ ಅವರು. ಓಕೆ ಓಕೆ ಸೂರ್ಯ ಅವರೇ, thanks ಎಲ್ಲ ಬೇಡ ನಮ್ಮ ನಡುವೆ. ಚಾನಲ್ಗೆ ಆ ಥರ ವಿಸಿಟ್ ಮಾಡ್ತೀರಲ್ಲ, ಅದಕ್ಕೆ ಹೋಗೋಣ ಅಂತ, ಸಾರಿ, ಚಾನಲ್ಗೆ ಆ ಥರ ವಿಸಿಟ್.